ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಒಂದು ಹೆಲ್ದಿಯಾಗಿರುವಂಥ ರೆಸಿಪಿ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ನಿಮಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತಿದ್ದೀನಿ. ಬಿಸಿ ಬಿಸಿ ಅನ್ನ ಹಾಕ್ಕೊಂಡಿದ್ದೀನಿ, ತುಪ್ಪ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಏನು ಪೌಡ್ರ್ ಹಾಕ್ತೀನಿ ಅಂತ ನೀವೇ ನೋಡಿ. ಇದೇನು ಪೌಡ್ರು ಅಂತ ನೀವು ಏನು ಹಾಕ್ತವ್ರೆ ಅಂತ ಯೋಚನೆ ಮಾಡೋದು ಬೇಡ. ಇದ್ರ ಬಗ್ಗೆ ನಾನು ಡೀಟೇಲಾಗಿ ವಿಡಿಯೋದಲ್ಲಿ ಡೀಟೇಲಾಗಿ ಶೇರ್ ಮಾಡಿದ್ದೀನಿ. ಇದೊಂದು ಬಳ್ಳಿ ಸಿಕ್ಕಿದಾಗ ಇದನ್ನು ವೇಸ್ಟ್ ಮಾಡ್ದಂಗೆ ತುಂಬ ಚೆನ್ನಾಗಿ ಉಪಯೋಗಿಸ್ಕೊಂಡ್ರೆ ಮಂಡಿ ನೋವು, ಜಾಯಿಂಟ್ ಪೇಯ್ನ್ ಇರುತ್ತಲ್ವ, ಮೂಳೆ ನೋವು, ಏನೇನೇ ಕೈ ಮೂಳೆಗಳಲ್ಲಿ ಜಾಯಿಂಟ್ ಪೇನ್ಗಳು ಇರುತ್ತಲ್ವ, ಅದೆಲ್ಲ ವಾಸಿ ಆಗುತ್ತೆ. ಯಾವ ಬಳ್ಳಿ ಅಂತ ಅಂದರೆ ಇದೇ ಆ ಬಳ್ಳಿ. ಇದ್ರ ಹೆಸರು ಬಂದು ಮಂಗರವಳ್ಳಿ ಅಂತ ಹೇಳ್ತಾರೆ. ಇದು ತಮಿಳಲ್ಲಿ ಬಂದು ಪೆರಂಡೆ ಅಂತ ಹೇಳ್ತಾರೆ. ಈ ಬಳ್ಳಿ ನಾವು ಊರಿಗೆ ಹೋದಾಗ ಸಿಕ್ಕಿತ್ತು. ಅದಕ್ಕೋಸ್ಕರ ನಾನು ತುಂಬ ಕಷ್ಟಪಟ್ಟು ಇದನ್ನು ತೊಗೊಂಡು ಬಂದಿದ್ದಾಯಿತು. ಏನು ಅಂತಂದರೆ ಇದನ್ನು ಕ್ಲೀನ್ ಮಾಡೋದು ಒಂದೇ ನಮಗೆ ಕಷ್ಟ ಆಗುತ್ತೆ. ಮಾಡಿ ನಾವು ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ, ಇಲ್ಲ ಅಂದರೆ ಒಂದು 6ರಿಂದ 7 ತಿಂಗಳು ಆರಾಮಾಗಿ ಬಿಸಿ ಬಿಸಿ ಅನ್ನಕ್ಕಾಗಲಿ, ದೋಸೆಗಾಗಲಿ, ಇಡ್ಲಿಗಾಗಲಿ ಕೂಡ ಈ ಪುಡಿನ ಹಾಕೊಂಡು ತಿನ್ಬೋದು. ನೋಡಿ, ನಾನು ಸ್ವಲ್ಪ ಬಿಸಿಲಿಗೆ ಇಕ್ತಾಯಿದ್ದೀನಿ. ಅದರಲ್ಲಿ ಸ್ವಲ್ಪ ನೀರಿನ ಅಂಶ ಇತ್ತಲ್ವ, ಇದನ್ನು ಕ್ಲೀನ್ ಮಾಡಬೇಕಾದ್ರೆ ಕೈಗೆ ಎಣ್ಣೆ ಹಾಕೋಬೇಕಾಗುತ್ತೆ. ಇಲ್ಲ ಅಂತಂದರೆ ಕೈ ಸ್ವಲ್ಪ ಕಡ್ತಾ ಬರುತ್ತೆ. ಅದಕ್ಕೋಸ್ಕರನೇ ಬಿಸಿಲಲ್ಲಿ ಸ್ವಲ್ಪ ತಣ್ಣಗೆ ಇರೋದೆಲ್ಲ ಒಣಗಲಿ ಅಂತ ಬಿಸಿಲಲ್ಲಿ ಇಟ್ಟಿದ್ದೀನಿ. ಇವಾಗ ಬಂದು ನಾನು ಸ್ಟವ್ ಹಚ್ಕೊಂಡು ಒಂದು ಬಾಣಲಿ ಇಟ್ಟಿದ್ದೀನಿ. ಇದರಲ್ಲಿ ನಾನು ಅರ್ಧ ಚಿಕ್ಕ ಕಪ್ಪಲ್ಲಿ ಅರ್ಧ ಕಪ್ಪು ಉದ್ದಿನ ಕಾಳು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಇದೆಲ್ಲ ಡ್ರೈ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಇದು ಕಪ್ಪು ಉದ್ದಿನ ಕಾಳು. ಕಪ್ಪು ಉದ್ದಿನ ಕಾಳು ನಿಮಗೆ ಫುಲ್ಲು ಸಿಕ್ಕಿದ್ರೆ ಫುಲ್ಲು ಹಾಕ್ಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ. ಬಿಳಿ ಉದ್ದಿನ ಕಾಳುಕ್ಕಿಂತ ಕಪ್ಪು ಉದ್ದಿನ ಕಾಳು ಸಿಪ್ಪೆ ಸಮೇತ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಹೆಲ್ದಿಯಾಗೂ ಕೂಡ ಇರುತ್ತೆ. ಅದೇ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ನಾನು ಕಡಲೆಬೇಳೆ ತೊಗೊಂಡಿದ್ದೀನಿ. ಉದ್ದಿನ ಕಾಳು ಪ್ರಮಾಣ ಜಾಸ್ತಿ ತೊಗೊಂಡಿದ್ದೀನಿ, ಕಡಲೆಬೇಳೆ ಪ್ರಮಾಣ ಕಮ್ಮಿ ತೊಗೊಂಡಿದ್ದೀನಿ. ಯಾಕಂದರೆ ನಮಗದು ಮಂಗರವಳ್ಳಿ ಪೆರಂಡೆ ಅದು ಏನಿರುತ್ತೋ ಅದು ಎಷ್ಟು ಪ್ರಮಾಣದಲ್ಲಿ ಸಿಕ್ಕೈತೋ ಅಷ್ಟು ಪ್ರಮಾಣದಲ್ಲಿ ನಾವು ಇದನ್ನೆಲ್ಲ ಮಸಾಲೆ ಹಾಕ್ಕೋಬೇಕಾಗುತ್ತೆ. ನೋಡಿ, ಮೆಂತ್ಯ ನೋಡಿ, ನಾನು ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಮೆಂತ್ಯ ಕೂಡ ಹಾಕ್ಕೊಂಡಿದ್ದೀನಿ. ಇಲ್ಲಿ ಯಾವುದು ಕಮ್ಮಿ ಹಾಕೋತಾ ಇಲ್ಲ, ಅದು ನನ್ನ ಹತ್ರ ಜಾಸ್ತಿ ಇದ್ದಿದ್ದರಿಂದ ಇಷ್ಟು ನಾನು ಮಸಾಲೆ ಹಾಕೋತಾ ಇದ್ದೀನಿ. ಅದು ಕಮ್ಮಿ ಇತ್ತು ಅಂದರೆ ಕಮ್ಮಿ ಕೂಡ ಹಾಕೋಬೋದು. ಮೆಣಸು ಎಷ್ಟು ನಾವು ಮೆಂತ್ಯ ಹಾಕಿದ್ವೋ ಅಷ್ಟು ಮೆಣಸನ್ನ ಹಾಕೋಬೇಕಾಗುತ್ತೆ. ಮೆಣಸು ಮೆಂತ್ಯ ಮಾತ್ರ ಇಲ್ಲಿ ಕಮ್ಮಿ ಹಾಕೋಬೇಕಾಗುತ್ತೆ. ತುಂಬಾ ಹೆಲ್ದಿಯಾಗಿರುವಂಥ ರೆಸಿಪಿ ಇದು. ಒಂದು ನಿಮಗೆ ಸಿಕ್ಕಿದಾಗ ಬಿಡ್ದಂಗೆ ತಂದು ಮಾಡಿಟ್ಕೊಂಡ್ರೆ ತೊಕ್ಕು ಕೂಡ ಮಾಡ್ಬೋದು ಇದರಲ್ಲಿ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಮುಂದಿನ ದಿನದಲ್ಲಿ ಅದು ಕೂಡ ವಿಡಿಯೋ ಶೇರ್ ಮಾಡ್ತೀನಿ. ಜೀರಿಗೆ ಕೂಡ ಅಷ್ಟೇ, ನಾನು ಅರ್ಧ ಬಟ್ಲಷ್ಟು, ಚಿಕ್ಕ ಬಟ್ಲಲ್ಲೇ ಅರ್ಧ ಬಟ್ಲಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಒಂದು ಬಟ್ಲಷ್ಟು ಧನಿಯಾ ಕಾಳನ್ನ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಡ್ರೈ ಆಗಿ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಏನು ಅಂತ ಅಂದರೆ ಮಂಗರವಳ್ಳಿ ಅಂತ ಸಿಗುತ್ತಲ್ವ, ಅದನ್ನು ನಾವು ಡ್ರೈ ಆಗಿ ಪೌಡ್ರ್ ಮಾಡ್ಕೊಂಡು ಈ ಥರ ಮಾಡಿಟ್ಕೊಂಡ್ರೆ ತುಂಬಾ ಒಳ್ಳೆಯದು. ನಮಗೆ ಸಾರಿಲ್ಲ ಅಂತ ಅಂದರೂ ಅಷ್ಟೇ, ಬರೀ ತುಪ್ಪ ಹಾಕ್ಕೊಂಡು ಕೂಡ ನಾವು ಬಿಸಿ ಬಿಸಿ ಅನ್ನಕ್ಕೆ ಮಿತ್ಕೊಂಡು ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಈಗ ನನ್ನ ಕೈಯಲ್ಲಿ ಒಂದು ಕೈ ಹಿಡಿಯಷ್ಟು ಜಾಸ್ತಿ ನಾನು ಕರ್ಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಿ ಅದು ಕೂಡ ಒಂದು ಪ್ಲೇಟ್ಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಇದು ಬಂದು ನಾಟಿ ಬೆಳ್ಳುಳ್ಳಿ. ಇದೆಲ್ಲ ಆಯುರ್ವೇದಿಕ್ ಥರನೇ ಕೆಲಸ ಮಾಡುತ್ತೆ. ಮೂಳೆ ನೋವು, ಜಾಯಿಂಟ್ ಪೇನ್ ಇರುತ್ತಲ್ಲ, ಅದಕ್ಕೆಲ್ಲ ತುಂಬಾ ಒಳ್ಳೆಯದು. ಆ ಬೆಳ್ಳುಳ್ಳಿನೂ ಕೂಡ ರೆಡ್ ಆಗೋಂಗೆ ಚೆನ್ನಾಗಿ ರೋಸ್ಟ್ ಮಾಡಿ ಸಪ್ರೇಟಾಗಿ ಹಾಕಿ ಇಟ್ಕೊಂಡಿದ್ದೀನಿ. ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣ್ಸಿನ್ಕಾಯಿ ಇಲ್ಲ ಅಂತಂದರೂ ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಕೂಡ ನಾವು ಪೌಡ್ರ್ ಮಾಡ್ಕೋಬೋದು.
ಇದೇ ಬೇಕು ಅಂತ ಏನಿಲ್ಲ. ಈಗ ಅದೇ ಬಾಣಲಿಗೆ ನೋಡಿ ಒಣಮೆಣ್ಸಿನ್ಕಾಯೆಲ್ಲ ಸಪ್ರೇಟಾಗಿ ಸೈಡಿಗೆ ಎತ್ತಿಟ್ಕೊಂಡೆ. ಇವಾಗಲೇ ಇರೋದು ನೋಡಿ, ನನಗೆ ಇಷ್ಟು ಸಿಕ್ಕಿತ್ತಲ್ವ, ಅದಕ್ಕೋಸ್ಕರನೇ ನಾನು ಅಷ್ಟಷ್ಟು ಕಾಳುಗಳ್ನೆಲ್ಲ ಹಾಕಿ ನಾನು ಫ್ರೈ ಮಾಡಿದ್ದು. ಇದ್ರದ್ದು ಬೇರೆ ಇದು ಇದ್ರದ್ದೆಲ್ಲ ಇದೆಲ್ಲ ತೆಗಿಬೇಕು. ಏನಂತಾರೆ ಇದು ಸಿಪ್ಪೆ ಇರುತ್ತಲ್ಲ, ಅದನ್ನೆಲ್ಲ ನೀಟಾಗಿ ತೆಗೆದು ಇದನ್ನು ಹಾಕ್ಬೇಕಾದ್ರೆ ಸ್ವಲ್ಪ ಕೈಯೆಲ್ಲ ಕಡ್ತಾ ಬರುತ್ತೆ, ಹುಷಾರಾಗಿ ಮಾಡಬೇಕಾಗುತ್ತೆ. ಅಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಈ ಮಂಗರವಳ್ಳಿ, ಸಿಕ್ಕಿದಾಗ ಬಿಡಬೇಡಿ. ಇದನ್ನೆಲ್ಲ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಯಾವ ಥರ ಅಂತಂದರೆ ಸ್ವಲ್ಪ ಇದೆಲ್ಲ ಡ್ರೈ ಆಗಬೇಕು. ಆಲ್ರೆಡಿ ಇದರಲ್ಲಿ ನೀರಿನ ಅಂಶ ಎಲ್ಲ ಕಮ್ಮಿ ಆಗಿದ್ದರಿಂದ ಇನ್ನೊಂದು ಸ್ವಲ್ಪ ನಾನು ಎಣ್ಣೆಲಿ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಅದೇ ಬಾಣಲಿಗೆನೆ ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಹುಣಸೆಹಣ್ಣಲ್ಲಿ ನೀರಿನ ಅಂಶ ಇರುತ್ತಲ್ವ, ಹಾಗೆ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಆಗುತ್ತೆ. ಯಾಕಂದರೆ ಇದನ್ನೆಲ್ಲ ಮತ್ತೆ ನಾನು ಎಲ್ಲ ಪುಡಿ ಮಾಡಿಕೊಂಡು ಬಿಸಿಲಲ್ಲಿಟ್ಟು ನಾನು ಸ್ಟೋರ್ ಮಾಡಿಟ್ಕೋತೀನಿ. ತುಂಬ ಅಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದಾಗಿರೋದ್ರಿಂದ ನಾನು ಎಷ್ಟು ರಿಸ್ಕ್ ತೊಗೊಂಡೆ. ಇಲ್ಲ ಅಂತಂದರೆ ಇದು ಉಪ್ಪು, ಕಲ್ಲುಪ್ಪು, ನಮಗೆ ಎಷ್ಟು ಬೇಕೋ ಅಷ್ಟು ಕಲ್ಲುಪ್ಪನ್ನ ಕೂಡ ಅದೇ ಬಾಣಲಿಗೆ ಹಾಕ್ಕೊಂಡು ಸ್ಟೋರ್ ಮಾಡಿ ಇಟ್ಕೋಬೋದು. ಈ ಥರ ಪೌಡ್ರು ಮಾಡಿ ಇಟ್ಕೊಳ್ಳೋಕ್ಕಾಗಲ್ಲ, ನಮ್ಗೆ ಅಷ್ಟೊಂದು ಟೈಮ್ ಇಲ್ಲ ಅಂತ ಅಂದಾಗ ನಾನು ಮುಂದೆ ದಿನಗಳಲ್ಲಿ ನಾನು ಅದರದ್ದು ತೊಕ್ಕು ಯಾವ ರೀತಿ ಮಾಡ್ತಾರೆ ಅಂತ ಕೂಡ ನಾನು ವಿಡಿಯೋದಲ್ಲಿ ಡೀಟೇಲಾಗಿ ಶೇರ್ ಮಾಡ್ತೀನಿ. ನಮ್ಗೆ ಅಷ್ಟೊಂದು ಸಿಕ್ಕಿಲ್ಲ, ಸ್ವಲ್ಪ ಸಿಕ್ಕೈತೆ ಅಂತ ಅಂದಾಗ ಒಂದು ಟೈಮ್ಗೆ ಆಗುವಷ್ಟು ತೊಕ್ಕನ್ನ ಕೂಡ ನಾನು ಮಾಡಿ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನೋಡಿ, ಇದನ್ನೆಲ್ಲ ನಾನು ಸಪ್ರೇಟಾಗಿ ಹುರಿದು ಇಟ್ಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಆರೈತೆ, ಚೆನ್ನಾಗಿ ಆರಿರಬೇಕು. ಇದು ನೋಡಿ, ಉಪ್ಪನ್ನ ಧನ್ಯಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಕರ್ಬೇವಿನ ಸೊಪ್ಪಿತ್ತಲ್ಲ, ಒಣಮೆಣ್ಸಿನ್ಕಾಯಿ ಕರ್ಬೇವಿನ ಸೊಪ್ಪೆಲ್ಲ ಧನ್ಯದ್ರಲ್ಲೇ ಹಾಕಿ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಏನು ನಾನು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿದ್ನಲ್ಲ ಅದನ್ನೆಲ್ಲ ಹಾಕ್ಕೊಂಡು ಒಂದರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ನಾವು ಒಂದೊಂದನ್ನೇ ಪುಡಿ ಮಾಡಿ ಇಟ್ಕೋಬೇಕಾಗುತ್ತೆ. ಮಿಕ್ಸಿ ಬಟ್ಲಲ್ಲಿ ನೀರಿನ ಅಂಶ ಇರಬಾರ್ದು. ಇದರಲ್ಲಿ ಯಾವುದ್ರಲ್ಲೂ ಕೂಡ ನೀರಿನ ಅಂಶ ಇಲ್ಲ. ನಾವು ಅದೇನು ಮಂಗರವಳ್ಳಿ ಅಂತ ಅಂತೀವಲ್ಲ, ಅದರಲ್ಲಿ ಮಾತ್ರ ಸ್ವಲ್ಪ ನೀರಿನ ಅಂಶ ಇರೋದ್ರಿಂದ ಸ್ವಲ್ಪ ನೀರಿನ ಅಂಶ ಇರುತ್ತೆ, ಬಿಟ್ಟರೆ ಇದರಲ್ಲಿ ಯಾವುದ್ರಲ್ಲೂ ನೀರಿನ ಅಂಶ ಇರೋದಿಲ್ಲ. ನೋಡಿ ಎಷ್ಟು ಪೌಡ್ರ್ ಆಯಿತು ಅಂತಂದರೆ, ಹುಣಸೆಹಣ್ಣು ನಾವು ಬೆಳ್ಳುಳ್ಳಿ ಎಲ್ಲ ಹಾಕಿರೋದ್ರಿಂದ ಇಷ್ಟು ತ್ಯಾವದ ಅಂಶ ಇದ್ದೇ ಇರುತ್ತೆ. ಹಾಗಂತ ಜಾಸ್ತಿ ನೀರು ನಾವೇನು ಎಲ್ಲೂ ನಾವು ನೀರನ್ನ ಸೋಕ್ಸಿಲ್ಲ. ಇದೆಲ್ಲ ಚೆನ್ನಾಗಿ ಏನೋ ಡ್ರೈ ಆಗಿ ಪೌಡ್ರ್ ಆಗುತ್ತೆ. ಈ ಥರ ಮಾಡಿ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಮತ್ತು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದಿದು. ಇದ್ರ ಜೊತೆಗೇ ನಾನು ಸ್ವಲ್ಪ ಸ್ವಲ್ಪ ನಾನು ಹಾಕ್ಕೊಂಡು ಹಾಕ್ಕೊಂಡು ನೈಸಿಗೆ ಪೌಡ್ರು ಮಾಡ್ಕೊತಾ ಇದ್ದೀನಿ. ಎಷ್ಟು ಪೌಡ್ರು ಮಾಡ್ಕೊಳ್ಳೋಕೆ ಸಾಧ್ಯನೋ ಅಷ್ಟು ಪೌಡ್ರು ಮಾಡ್ಕೋಬೇಕಾಗುತ್ತೆ. ನೋಡಿ, ಇದರಲ್ಲಿ ಸ್ವಲ್ಪ ನೀರಿನ ಅಂಶ ಇತ್ತು ಅಂತ ಅಂದಲ್ಲ, ಇದನ್ನು ಅದಕ್ಕೋಸ್ಕರ ನಾನು ಸಪ್ರೇಟಾಗಿ ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಇದನ್ನು ಮತ್ತೆ ನಾವು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕಾಗುತ್ತೆ. ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಅಂದರೆ ಇದ್ರ ಬಗ್ಗೆ ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡಿ, ನಿಮಗೆ ಇಷ್ಟ ಆಗುತ್ತೆ ಇದು. ಹೌದು, ತುಂಬಾ ಒಳ್ಳೆಯದು. ವಯಸ್ಸಾಗಿರೋರ್ಗಂತೂ ಇದು ತುಂಬಾ ಯೂಸ್ಫುಲ್ ಆಗಿರುವಂಥ ರೆಸಿಪಿ. ಅದಕ್ಕೋಸ್ಕರನೇ ವೀಡಿಯೋದಲ್ಲಿ ಡೀಟೇಲಾಗಿ ಶೇರ್ ಮಾಡಿದ್ದೀನಿ. ಪೌಡ್ರು ಮಾಡಿ ಇಟ್ಕೊಂಡಿದ್ದಲ್ಲ, ಎಷ್ಟು ಪೌಡ್ರು ಮಾಡೋಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಪೌಡ್ರು ಮಾಡಿ ಇಡಬೇಕಾಗುತ್ತೆ. ಇದನ್ನು ಬಿಸಿಲಲ್ಲಿ ಇಟ್ಟರೆ ಕೂಡ ನಾವು ಸ್ಟೋರ್ ಮಾಡಿ ಇಡ್ಬೋದು. ನೋಡಿ, ನಾನು ಬಿಸಿಲಲ್ಲಿ ಇಟ್ಟಿದ್ದಕ್ಕೆ ಇಷ್ಟು ಉದುರುದ್ರಾಗಿ ಬಂತು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಇವತ್ತಿನ ರೆಸಿಪಿ ಬಂದು ಆರೋಗ್ಯಕ್ಕೆ ಒಳ್ಳೆಯದಾಗಿರುವಂಥ ಮಂಗರವಳ್ಳಿ ಪೆರಂಡೆದು ಪೌಡ್ರು ಮಾಡಿ ಸ್ಟೋರ್ ಮಾಡೋದನ್ನ ವಿಡಿಯೋ ಶೇರ್ ಮಾಡಿದ್ದೀನಿ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿಂತಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ, ನಾನು ಅಷ್ಟೇ ಕೇಳ್ಕೊಳ್ಳೋದು. ಇದೇ ರೀತಿ ಸಿಂಪಲ್ ಹೆಲ್ದಿಯಾಗಿರುವಂಥ ವೀಡಿಯೋ ತೊಗೊಂಡು ಬರ್ತೀನಿ. ಅಲ್ಲಿ ತನಕ ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡ್ತೀರಂತ ಭಾವಿಸ್ತಿದ್ದೀನಿ. ಈ ಥರ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಮಕ್ಕಳಿಗೆಲ್ಲ ತುತ್ತು ಕೊಡ್ತಾಯಿದ್ರೆ ಎಷ್ಟು ಇಷ್ಟಪಟ್ಟು ತಿಂತಾರೆ ಅಂದರೆ, ನಮಗೆ ಇದು ಕೆಲಸ ಜಾಸ್ತಿ ಆದ್ರೂ ಒಳ್ಳೆ ಬೆನಿಫಿಟ್ಟು, ಒಳ್ಳೆ ಹೆಲ್ದಿಯಾಗಿರುವಂಥ ರೆಸಿಪಿ ಅಂತಲೇ ನಾನು ಹೇಳ್ತೀನಿ. ಯಾಕಂದರೆ ಅಷ್ಟು ಚೆನ್ನಾಗಿರುತ್ತೆ. ಹೋಗಿ ಬರ್ತೀನಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.